ಮಾರಿ ಸಚಿಯವರ ವಿಡಿಯೋ ಎ ಭಾಗ ಎರಡು ನೋಡಿ. ಇದು ಅವರ ಹಕ್ಕಿಗಳು, ಹಾಸನ ಮಾರಿ ಸಚಿಯವ್ರದ್ದು. ಇನ್ನೂ ಒಳ್ಳೊಳ್ಳೆ ಪಿಲಾಂಕ ಹಕ್ಕಿಗಳು ಫೋಟೋಗಳು ನಮಗೆ ಅವರು ಕಳಿಸಿದ್ರು. ಎಲ್ಲನೂ ನಿಮಗೆ ಅವರ ಹಕ್ಕಿಗಳ ಪರಿಚಯನ ಮಾಡ್ತಾಯಿದ್ದೀವಿ ನಮ್ಮ Santhosh Simha YouTube ಚಾನಲಿಂದ. ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಅಕ್ಕಪಕ್ಕ ದಾಬಡಿಯವರಿಗೆ, ಸ್ನೇಹಿತರುಗಳಿಗೆಲ್ಲ ವಿಡಿಯೋ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ವಿಡಿಯೋ, ನಿಮ್ಮ ಹಕ್ಕಿನ ಕೂಡ ನೀವು ವಿಡಿಯೋ ಮಾಡಿ, ನೀವು ಲೈವಾಗಿ ಅಲ್ಲೇ ಮಾತಾಡಿ ವಿಡಿಯೋದಲ್ಲಿ ಇಂತಿಂಥ ಹಕ್ಕಿ ಅಂತ ನಿಮ್ಮ ಮನೆಯಲ್ಲಿರುವಂಥ ಹಕ್ಕಿಗಳು ಫೋಟೋಗಳು ತೋರಿಸಿ, ಹಕ್ಕಿಗಳು ತೋರಿಸಿ, ತೋರಿಸ್ಬಿಟ್ಟು ಯಾವ್ಯಾವ ಹೆಂಗೆ ಹೆಂಗೆ ಆಡವೆ ಏನೇನು ನಿಮ್ಮ ದಾಬಡಿ ಸುತ್ತಮುತ್ತದ್ದು ವೀಡಿಯೋ ಮಾಡಿ, ನೀವೇ ವೀಡಿಯೋ ಮಾಡಿ ನನಗೆ ಕಳಿಸ್ಕೊಡಿ. ನಾನು ನಿಮ್ಮ ಬಗ್ಗೆ ನಿಮ್ಮ ಮತ್ತು ಮಾಹಿತಿ ತಗೊಂಡು ಫೋನ್ ಮಾಡಿ ಏನೇನು ನೀವು ಹಕ್ಕಿ ಆಡಿದೆ ಅದನ್ನೆಲ್ಲ ಮಾಹಿತಿನ ನಾನು ನಮ್ಮ Santhosh Simha ಚಾನಲಲ್ಲಿ ಅಪ್ಡೇಟ್ ಮಾಡ್ತೀನಿ. ಆದಷ್ಟು ನಿಮ್ಮ ಹಕ್ಕಿಗಳು ಮತ್ತು ನಿಮ್ಮನ್ನು ನಮ್ಮ ಒಂದು ಹಕ್ಕಿ ಶೋಕಿಗೆ ಪರಿಚಯ ಮಾಡುವಂಥ ಒಂದು ಕೆಲಸ ಮಾಡ್ತೇವೆ. ಆದಷ್ಟು ಶೇರ್ ಮಾಡಿ, ಇದನ್ನು ನೀವು ವೀಡಿಯೋ ಮಾಡಿ ನಿಮ್ಮ ಹಕ್ಕಿಗಳ ವೀಡಿಯೋನ ಕಳಿಸಿ ದಯಮಾಡಿ. ಯಾರೇ ಆಗಿರ್ಬೋದು, ನಮಗೇನು ಭೇದ ಭಾವ ಇಲ್ಲ. ಹಾಗೆ ಯಾರು ವೀಡಿಯೋ ಆದರೂ ಹಾಕ್ತೀವಿ, ಕಳಿಸ್ಕೊಟ್ರೆ ನೀವು ಹೊಸಬ್ರಾಗಿರ್ಬೋದು, ಹಳಬ್ರಾಗಿರ್ಬೋದು, ಇಷ್ಟ ಇರೋರು ನೋಡ್ತಾರೆ, ಮತ್ತು ಪ್ರೀತಿ ಇರೋರು ಹಕ್ಕಿ ಶೋಕಿನಲ್ಲಿ ಹಕ್ಕಿ ನೋಡಬೇಕು ಅನ್ನೋರು ನೋಡ್ತಾರೆ. ಮತ್ತು ನಿಮಗೆ ಹೊಸ ಆದಷ್ಟು ಮಾಹಿತಿಗಳು ಸಿಗ್ತವೆ ಹಕ್ಕಿಗಳ ಬಗ್ಗೆ, ಯಾರ್ಯಾರು ಹೆಂಗೆ ಹೆಂಗೆ ಕಲೆಕ್ಷನ್ ಮಾಡಿರ್ತಾರೆ ಅನ್ನೋದನ್ನು ನೋಡ್ಬೋದು. ಐಸ್ ಕಲೆಕ್ಷನ್ ಹೆಂಗಿರುತ್ತೆ, ಅವ್ರ ಕಣ್ಣು, ಹಕ್ಕಿ ಕಣ್ಣುಗಳು, ಹಕ್ಕಿ ಬಣ್ಣ ಹೆಂಗಿದ್ದಾವೆ ಏನು ಎಲ್ಲ ಡೀಟೇಲಾಗಿ ಸಿಗ್ತಾ ಹೋಗ್ತವೆ. ಮತ್ತು ನಾವು ಆದಷ್ಟು ಫಂಕ್ಷನ್ಗಳು ವೀಡಿಯೋಗಳ್ನು ಹಾಕ್ತಾಯಿರ್ತೀವಿ. ನೋಡಿ ನೋಡಿ ಒಳ್ಳೊಳ್ಳೆ ಪಿಲಾಂಕಗಳು ಎಲ್ಲ ನೀವು ಅಪರೂಪದ ಪಿಲಾಂಕಗಳಿದ್ದಂಗೆ ಇವೆಲ್ಲ ನೋಡೋದಕ್ಕೆ ಬಹಳ ಅಪರೂಪ. ಅಂತಂಥ ಹಕ್ಕಿಗಳೆಲ್ಲ ಕಲೆಕ್ಷನ್ ಮಾಡಿರ್ತಾರೆ. ಸುತ್ತಿದ್ದೆ ಎಲ್ಲ ಸುತ್ತುತ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಅದೇ ನಾಲ್ಕಾರು ಕಡೆ ಹುಡುಕಿ ಒಂದು ಒಂದು ಜೊತೆ ಸೆಟ್ ಮಾಡಬೇಕು, ಒಂದು ಜೊತೆ ಅಕ್ಕಿ ರೆಡಿ ಮಾಡಬೇಕು ಅಂದರೆ ಭಾಳ ಕಷ್ಟ ಅದೇ. ಯಾಕಂದರೆ ಯಾವುದೋ ತಂದು ಯಾವುದೋ ಹಾಕ್ಬಿಡೋಕ್ಕಾಗಲ್ಲ. ಆ ಲೈನೇನು, ಈ ಲೈನೇನು, ಅದರಲ್ಲಿ ಏಟು ಬಾಜಿ ಹೆಂಗದೆ, ಈ ಬಣ್ಣ ಹೆಂಗದೆ, ಆ ಬಣ್ಣ ಹೆಂಗದೆ, ಎಲ್ಲ ಥರನೂ ಅದಕ್ಕೆ ಹೊಂದಾಣಿಕೆ ಮಾಡಿ ಒಂದು ಲೆಕ್ಕಾಚಾರ ಮಾಡಿ ಹಾಕಿದ್ರೆ ಪಟ್ಟಗಳು ಒಂದು ಲೆಕ್ಕಾಚಾರಕ್ಕೆ ಆರ್ತವೆ ಅನ್ನೋದೊಂದು ನಂಬಿಕೆ. ಆ ಒಂದು ನಂಬಿಕೆಗೋಸ್ಕರ ಜನ ಇಂಥ ಹಕ್ಕಿಗಳನ್ನೆಲ್ಲ ಅಲ್ಲಿ ಇಲ್ಲಿ ಹುಡುಕಿ ಕಲೆಕ್ಷನ್ ಮಾಡಿರ್ತಾರೆ. ಅದೊಂದು ಪರಿಶ್ರಮ. ನೀವು ವಿಡಿಯೋ ನೋಡಿ ಅವ್ರಿಗೆ ಚೆನ್ನಾಗದೆ ಅಂದಾಗ ಅವ್ರಿಗೆ ಭಾಳ ಖುಷಿಯಾಗಿರುತ್ತೆ. ಅದರಿಂದ ನೋಡಿ ಆನಂದಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ನಮಸ್ಕಾರ, ನನ್ನ ಹೆಸರು Santhosh Simha, Pandavapura.